Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಶ್ರೀ ನವರಾತ್ರಿ ಉತ್ಸವ ಮಂಡಳ, ಹಣಜಾನಟ್ಟಿ, ತಾಲೂಕಾ ಹುಕ್ಕೇರಿ, ಜಿಲ್ಲಾ ಬೆಳಗಾವಿ. 7ನೇ ವರ್ಷದ ಅದ್ಧೂರಿ ನವರಾತ್ರಿ ಉತ್ಸವ. ಪ್ರತಿ ವರ್ಷದಂತೆ ಹಂಜಾನಟ್ಟಿ ಈ ವರ್ಷವೂ ಕೂಡ ನವರಾತ್ರಿಯ 9 ದಿನಗಳ ಕಾಲ ಊರಿನ ಸಮಸ್ತ ಗ್ರಾಮಸ್ಥರ ಸಹಯೋಗ ಮತ್ತು ಸಹಕಾರದೊಂದಿಗೆ ಶ್ರೀ ದುರ್ಗಾ ಮಾತೆಯ ಮೂರ್ತಿಯನ್ನು ಘಟಸ್ಥಾಪಿಸಿ ಪ್ರತಿನಿತ್ಯ ಪೂಜೆ ಪುರಸ್ಕಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಊರಿನ ಸಮಸ್ತ ಗ್ರಾಮಸ್ಥರು ಸಹಕರಿಸಿ ದೇವಿಯ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಎಂದು ಮಂಡಳದವರು ವಿನಂತಿ ಮಾಡಿಕೊಂಡಿದ್ದಾರೆ. ಈ ಹಂಜಾನಟ್ಟಿ ಶ್ರೀ ನವರಾತ್ರಿ ಉತ್ಸವ ಮಂಡಳ ವತಿಯಿಂದ ಈ ವರ್ಷ ವಿಶೇಷ ಕಾರ್ಯಕ್ರಮ ಬುಧವಾರ ದಿನಾಂಕ 9 ಅಕ್ಟೋಬರ್ 2024ರಂದು ಸಾಯಂಕಾಲ 6 ಗಂಟೆಗೆ ಭವ್ಯ ದಿವ್ಯ ದಾಂಡಿಯಾ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ಪ್ರಥಮ ಬಹುಮಾನ 5001, ದ್ವಿತೀಯ ಬಹುಮಾನ 3001, ತೃತೀಯ ಬಹುಮಾನ 2001 ಮತ್ತು ಟ್ರೋಫಿ ನೀಡಲಾಗುವುದು. ಈ ದಾಂಡಿಯಾ ಸ್ಪರ್ಧೆಯಲ್ಲಿ ತಾವು ಭಾಗವಹಿಸಬಹುದು. ಈ ಒಂದು ದಾಂಡಿಯಾ ಸ್ಪರ್ಧೆಗೆ ಭಾಗವಹಿಸುವ ಇಚ್ಛುಕರು ಈ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ: 9538451677. ಮತ್ತೊಂದು ನಂಬರ್ 7019706472. ಇನ್ನೊಂದು ನಂಬರ 9164375069. ಇಂದೇ ಭೇಟಿ ಆಗಿರಿ ಮತ್ತು ಸಂಪರ್ಕಿಸಿ. ದಾಂಡಿಯಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲಿರಿ. TEJ PRABHU NEWS, Hanjanatti.